ರಾಜ್ಯವನ್ನು ಲೂಟಿ ಮಾಡುತ್ತಿರುವವರು ಯಾರು? ಲೂಟಿ ಮಾಡುತ್ತಿರುವ ಸರ್ಕಾರ, ಲೂಟಿಯ ಆರೋಪ ಸರ್ಕಾರದ ಮೇಲೆ. ನಿಜಕ್ಕೂ ರಾಜ್ಯವನ್ನು ಲೂಟಿ ಮಾಡುತ್ತಿರುವವರು ಯಾರು? ಯಾಕಪ್ಪ ಈ ಪ್ರಶ್ನೆ ಗಂಭೀರವಾಗಿ ಕೇಳ್ತಾ ಇದ್ದೀವಿ ಅಂತಂದ್ರೆ, ಯಾವುದೇ ಪಕ್ಷ ಆಗಲಿ ವಿಪಕ್ಷವಾಗಲಿ, ಅದ್ರ ಮೇಲೆ ಇದು ಕಾಗೆ ಕೂರಿಸುತ್ತೆ, ಇದ್ರ ಮೇಲೆ ಅದು ಕಾಗೆ ಕೂರಿಸುತ್ತೆ. ಸೊ ಇಬ್ಬರು ಸೇರಿ ಜನತೆ ಮೇಲೆ ಕಾಗೆ ಹಾರಿಸ್ತವ್ರೆ. ಸೊ ನಿಜಕ್ಕೂ ಲೂಟಿ ಮಾಡ್ತಿರುವುದು ಕೇಂದ್ರ ಸರ್ಕಾರನ ರಾಜ್ಯ ಸರ್ಕಾರನ? ಈ ಪ್ರಶ್ನೆ ಮಾಡಿದ್ಯಾರು? ನೋಡ್ಕೊಂಬರೋಣ ಬನ್ನಿ. ಕರ್ನಾಟಕವನ್ನು ಲೂಟಿ ಮಾಡುವುದಕ್ಕೆಂದಲೇ ಅಧಿಕಾರಕ್ಕೆ ಬಂದಿರುವ ಸರ್ಕಾರ ಲೂಟಿ ಜನತೆಗೆ ಅಧಿಕಾರಿಗಳ ಜೀವನವನ್ನು ಬಲಿ ಪಡೆಯುತ್ತಿದೆ. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯಲ್ಲಿ ನಡೆದ 187 ಕೋಟಿ ರೂಪಾಯಿಗಳ ಹಗರಣಕ್ಕೆ ಸಂಬಂಧಿತ ಸಚಿವರು ಸೇರಿದಂತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಿರಿಯ ಅಧಿಕಾರಿಗಳ ಹೆಸರು ಬರೆದಿಟ್ಟು Accountant Superintendent Chandrasekhar ನೇಣಿಗೆ ಶರಣಾಗಿದ್ದಾರೆ. ಹಗರಣದ ಪ್ರಮುಖ ಆರೋಪಿ ಸಚಿವ B Nagendra ಅವರು ಈ ಕೂಡಲೇ ರಾಜೀನಾಮೆ ನೀಡಬೇಕು ಹಾಗೂ ಕಾಂಗ್ರೆಸ್ ಸರ್ಕಾರದ CM Siddaramaiah ಅವರು ಕೂಡಲೇ ಕಳಂಕಿತ ಸಚಿವರನ್ನು ಸಂಪುಟದಿಂದ ವಜಾ ಮಾಡಬೇಕು ಎಂದು ಬಿಜೆಪಿ ನೇರ ನೇರ ಆರೋಪ ಮಾಡಿದೆ ಮತ್ತು ಅದು ಕೂಡ ಬಿಜೆಪಿ ತನ್ನ ಆಫಿಷಿಯಲ್ ಟ್ವಿಟರ್ ಹ್ಯಾಂಡಲ್ನಲ್ಲಿ ಟ್ವೀಟ್ ಮಾಡಿದೆ. ಕಾಂಗ್ರೆಸ್ ಮೇಲೆ ತೀಕ್ಷ್ಣವಾಗಿ ಆರೋಪ ಮಾಡುತ್ತಿರುವಂತಹ ಬಿಜೆಪಿ ಎಲ್ಲ ಕರೆಕ್ಟ್ ಆಗಿದೆಯಾ? ಅವರಲ್ಲಿ ಹಗರಣಗಳೇನಿಲ್ವಾ? ಇದ್ರೆ ಯಾವ ಹಗರಣಗಳಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ.